ನಮಸ್ಕಾರ ನನ್ನ ಹೆಸರು ಸಚಿನ್ ಕಪೂರ್ ಅಂತ ಹೇಳಿ ನಾವು ಕೇರನ್ ತಂತ್ರಜ್ಞಾನದಿಂದ ಬಂದಿದ್ದೀವಿ ಇವತ್ತು ಇಲ್ಲಿ ಕೇರನ್ ತಂತ್ರಜ್ಞಾನ ಬಳಕೆ ಮಾಡಿರ್ತಕ್ಕಂಥ ರೈತರಿದ್ದಾರೆ ಶಿರ್ನಾಯ್ಕನ ಕೋಪದಲ್ಲಿ ಅವ್ರ ಜೊತೆಗೆ ಅವರ ಅನುಭವ ಹಂಚಿಕೊಳ್ಳೋಣ ನಮ್ಮ ತಂತ್ರಜ್ಞಾನನ ಅವರು ಬಳಕೆ ಮಾಡಿ ಏನೇನು ಲಾಭ ಪಡ್ಕೊಂಡರೆ ಸರ್ ನಮಸ್ಕಾರ ನಮಸ್ಕಾರ ತಮ್ಮ ಹೆಸರು ಗೌಡ ನಿಮ್ಮ ಊರಿದು ಚಿರ್ನಾಯ್ಲಿ ಏನು ನಿಮ್ಮ ತೋಟಕ್ಕೆ ಈ ಮಾಹಿತಿ ಕೇರನ್ ಮಾಹಿತಿಯನ್ನು ಕೊಟ್ಟಂತವರು ಯಾರು ಅವರು ಮಾಹಿತಿ ಕೊಟ್ಟರು ಎಷ್ಟು ವರ್ಷದಿಂದ ಬಳಕೆ ಮಾಡ್ತಾ ಇದ್ರಿ ತಂತ್ರಜ್ಞಾನ ಎರಡು ವರ್ಷದಿಂದ ಮಾಡ್ತಾ ಇದ್ದೀವಿ ಏನು ನಿಮ್ಗೆ ಈ ಎರಡು ವರ್ಷದಲ್ಲಿ ಈ ಬದಲಾವಣೆ ಈ ಮೇಲಿರ್ತಕ್ಕಂಥ ಅಡಿಕೆ ಈಗೆಲ್ಲ ಈ ಸುತ್ತಲ ಮುತ್ತಲ ವಾತಾವರಣ ನೀವೇನು ನಿಮಗೇನು ಅನಿಸ್ತಾ ಇದೆ ಈ ಲೆಕ್ಕಾಚಾರದ ನಾವು ಎರಡು ವರ್ಷದಿಂದ ಮೊದಲನೇ ವರ್ಷ ನಮ್ಗೆ ಇಂಪ್ರೂವ್ಮೆಂಟ್ ಅಷ್ಟು ಕಾಣಲಿಲ್ಲ ಈಗ ಎರಡನೇ ಈ ವರ್ಷದಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತಾ ಇತ್ತು ನಮ್ಮ ನಮ್ಮ ಅಣ್ಣಾರ್ದು ಮೂರು ಎಕರೆ ತೋಟ ಇದೆ ಅವರು ಇದನ್ನ ಉಪಯೋಗ ಮಾಡಿಲ್ಲ ಅವ್ರು ಯಾವುದೋ ಭೂಮಿ ಪತ್ರ ಯಾವೋ ಹಾಕಿದ್ರು ಸಿಕ್ಕಾಪಟ್ಟೆ ಹಾಕಿದ್ರು ಎರಡು ಎರಡು ಕೆಜಿ ಗಟ್ಟಲೆ ಹಾಕಿದ್ರು ಆದ್ರೆ ಇಷ್ಟ ಅಡಿಕೆ ಪಕ್ಕದಲ್ಲಿ ನೋಡಿರ್ಬೇಕು ನೀವು ತೋಟ ಎಷ್ಟು ಎಷ್ಟು ಅಡಿಕೆ ಇದೆ ಅದು ಅದು ಎರಡು ಸಾವಿರ ಗಿಡ ಇದೆ ಬರೀ ಹತ್ತು ಕೊಟ್ಟೆ ಇದು ಇದೆ ಇದು ಇದು ಹದಿನಾರು ನೂರು ಗಿಡ ಐತಿ ಹದಿನೈದು ನೂರು ಗಿಡದ ಲೆಕ್ಕ ನೂರು ಗಿಡ ಸಿಟ್ಲೋಡ್ದು ಅವು ಆದ್ರೂ ನಾವ್ ಈಗ ಹನ್ನೊಂದು ಲಕ್ಷಕ್ ಕೊಟ್ಟವ್ರಿ ನಿಮ್ದು ಹದಿನೈದ್ ನೂರ್ ಗಿಡ ಹನ್ನೊಂದು ಲಕ್ಷ ಆಗಿದೆ ಗಿಡ ನಮ್ಗಿಂತನೂ ಯೂಸ್ ಮಾಡ್ಯಾರ ಕುರಿ ತರ್ಪಸ್ಯಾರ ಅದಲ್ದಾನ ಮತ್ತ್ ಅದ್ಯಾವ್ದೋ ಭೂಮಿ ಪುತ್ರ ಅನ್ನೋದು ಗೊಬ್ಬರ ಹಾಕ್ಯಾರ ಎರಡ್ ಎರಡು ಕೆಜಿ ಹಾಕಿದ್ರೆ ಇಷ್ಟು ಇಂಪ್ರೂವ್ಮೆಂಟ್ ಬಂದಿಲ್ಲ ಈಗ ನೀವು ನಮ್ಮ ತಂತ್ರಜ್ಞಾನದ ಏನು ಎಷ್ಟ್ ಸಲ ಬಳಸಿರಿ ನಾವು ಎರಡು ಸಲ ಬಳಸಿರಿ ಆದ್ರೆ ಅವರು ಬಳಸ್ಬೇಕು ಸಲ ಇದೆ ಅದು ಸಲ ಬಳಸಿದ್ರೆ ನೀವು ಎಷ್ಟು ಆದಾಯ ಪಡ್ಕೊಂಡಿರಿ ಮೇಲೆ ಅದ್ ಬಳಸಿದ್ಮೇಲೆ ಕೊಳಿಗಿಳಿ ಗಿಳಿ ಬಹಳ ಬಹಳ ಇಂಪ್ರಿ ಎಲ್ಲಾ ಕೊಳಿ ಕಳಿ ಅನ್ನೋದೊಂದು ಕೇಳಿ ಬರ್ತಾ ಇತ್ತು ಆದ್ರೆ ನಾವ್ ಎರಡೇ ಸಲ ಔಷಧಿ ಹೊಡ್ದು ಈ ತಂತ್ರಜ್ಞಾನದ ಔಷಧಿ ಎರಡ್ ಸಲ ಹೊಡೆದ್ರು ನಿಮ್ ಕೊಳೆ ಕಂಡು ಬಂದಿಲ್ಲ ಇಷ್ಟು ಮಳೆ ಆದ್ರು ಇಷ್ಟು ಮಳೆ ಒಳಗೆ ಈಗ ಬೇರೆ ಕಡೆ ಎಲ್ಲ ಅಡಿಕೆ ನಿಮ್ಮ ಅಡಿಕೆಗೂ ವ್ಯತ್ಯಾಸ ಏನನ್ಸುತ್ತೆ ವ್ಯತ್ಯಾಸ ಅಂದ್ರೆ ನಮ್ಮ ಅಡಿಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಐತಿ ಅನ್ಸುತ್ತೆ ಎಲ್ಲಾ ಕಡೆ ನೋಡಿದ್ರೆ ನಮ್ ತೋಟ ನೋಡಿ ಖುಷಿ ಪಡ್ತಾರೆ ಏನ್ ಏನ್ ಮಾಡ್ತೀರಿ ನಮ್ ಕಡೆ ಎಲ್ಲ ಅಡಿಕೆ ಹಿಡಿತಾ ಇಲ್ಲ ಏನ್ ಮಾಡ್ತೀರಿ ಎಲ್ಲಾ ಬಂದ್ ಬಂದ್ ಎಲ್ಲ ರೈತರಿಗೆ

ಇಷ್ಟ ಅಡಿಕೆ ಕಾಣ್ತಾ ಇದೆ ಮೇಲ್ಗಡೆ ಈಗ ಈ ತಂತ್ರಜ್ಞಾನ ನೀವು ಈಗ ಮುಂದಿನ ಸಲ ಎಷ್ಟ ಸಲ ಬಳಕೆ ಮಾಡಬೇಕು ಮಾಡಿಷ್ಟ ಮೂರು ಬಳಕೆ ಮಾಡಬೇಕು ಮೂರ್ ಸಲ ಬಳಕೆ ಮಾಡಬೇಕು ಅಂತ ನಿಮ್ಮ ಅನುಭವಕ್ಕೆ ಬಂದೈತಿ ಇನ್ನು ಬಳಕೆ ಮಾಡ್ರಿ ಅದ್ರದ್ದು ಇನ್ನೂ ಉತ್ಪಾದನೆಯನ್ನ ನೀವು ಚೀತು ಉಡ್ರಿ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ವ್ಯತ್ಯಾಸ ಎಷ್ಟು ಕಂಡು ಬಂದ ಹಿಂದಿನ ವರ್ಷಕ್ಕೂ ಈ ವರ್ಷಕ್ಕೂ ಒಂದ್ ಎಲ್ಲಾರ ತೋಟದಲ್ಲಿ ನಾವು ವಿಚಾರ ಮಾಡಿದಾಗ ಒಂದ್ ವರ್ಷ ಜಾಸ್ತಿ ಒಂದ್ ವರ್ಷ ಕಮ್ಮಿ ಅಂತ ಬರ್ತಾ ಇತಿ ಆದ್ರೆ ನಮ್ದಲ್ಲಿ ಇಕ್ವಲ್ ಬರ್ತಾ ಇತ್ತು ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದ್ ವರ್ಷ ಕಮ್ಮಿ ಒಂದ್ ವರ್ಷ ಜಾಸ್ತಿ ಜಾಸ್ತಿ ಅಡಿಕೆ ಅಂತ ಹೇಳ್ತಾರೆ ಅಂತಾರ ಆದ್ರೆ ಇದ್ರಲ್ಲಿ ಕಮ್ಮಿ ಜಾಸ್ತಿ ಅನ್ನೋದ ನಮ್ ಎಷ್ಟು ಎಷ್ಟಕ್ಕಾಗಿತ್ತು ಹಿಂದಿನ ವರ್ಷ ಇಪ್ಪತ್ತು ಸಾವಿರ ಕಮ್ಮಿ ಆಗಿತ್ತು ಎಂಬತ್ತಾಗಿತ್ತು ಈ ಸಲ ಹನ್ನೊಂದು ಲಕ್ಷ ಆಗಿದೆ ಇನ್ನು ಇಪ್ಪತ್ ಸಾವಿರ ಆಗಿದೆ ಒಂದ್ ಸಮಾನ ಕಳಾಕಡ್ಡಿ ಇಲ್ಲ ಆದ್ರೂ ಮತ್ತೆ ನಿಮಗೆ ಇದು ಇನ್ನೂ ಇಂಪ್ರೂವ್ಮೆಂಟ್ ಕಾಣಕ್ಕಾಗಿ ನೀವು ಇನ್ನೊಂದು ಡೋಸನ್ನು ಹೆಚ್ಚಿಗೆ ಹಾಕ್ತೀರಿ ಸಲ ಆದ್ರೆ ಇರೋದು ನಾಲ್ಕು ಡೋಸು ನಾಲ್ಕು ಡೋಸನ್ನು ಹಾಕ್ರಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಎಲ್ಲ ರೈತರಿಗೂ ನೀವು ಇದನ್ನ ಮಾಹಿತಿ ಮಾಡ್ರಿ ಆಮೇಲೆ ಏನು ಅಶೋಕ್ ಅವರು ನಿಮ್ಗೆ ಏನು ಕೇರನ್ ಮಾಹಿತಿಯನ್ನು ಕೊಡ್ತಾ ಇದಾರೆ ಇದರಿಂದ ನಿಮ್ಗೆ ಸಂತೃಪ್ತಿ ಆಯ್ತಾ ಸಂತೃಪ್ತಿ ಆಯ್ತಾ ನಮ್ಮ ಈ ತಂತ್ರಜ್ಞಾನ ನೀವು ಬಂದಾಗ ನಮ್ಮನ್ನ ನಮ್ಮ ತಮ್ಮನ್ನ ವಿಜಿಟ್ ಮಾಡೇ ಹೋಗೋದು ವಿಜಿಟ್ ಮಾಡೇ ಹೋಗೋದು ನಿಮ್ಗೆಲ್ಲ ಸಂಪೂರ್ಣ ನಾವು ಹಾಕಲ್ಲ ನಾನೇನು ಹೋಸಲಿ ಹಾಕ್ತಾ ಇರ್ಲಿಲ್ಲ ಅವರು ಒತ್ತಾಯಿ ಕರ್ದ ಅವರು ಒತ್ತಾಯಿ ಕರ್ದ ಅವ್ರ ಒತ್ತಾಯಿ ಕರ್ದ ನೋಡೋಣ ಅಂತೇಳಿ ಹಾಕಿದ್ದೆ ಹಾಕಿದೆ ಅದು ಇಂಪ್ರೂವ್ಮೆಂಟ್ ಅಂತ ಇದೆ ಒಟ್ಟೆ ಚೆನ್ನಾಗಿ ಅನ್ಸೈತ ಸಂತೃಪ್ತಿ ಇದೆ ನಮ್ಮ ತಂತ್ರಜ್ಞಾನದ ಬಗ್ಗೆ ಇನ್ನೊಂದು ನಮ್ಮ ತಮ್ಮರು ಆ ತೋಟಕ್ಕೊಂದು ಹಾಕ್ಯಾರ ನಾನು ಅಲ್ಲಿ ಅಲ್ಲಿ ಒಂದೊಂದು ಎಕರೆ ನಮ್ಮ ಫಸಲಿ ಬಂದವ್ರೆ ಹಾ ಅದ್ನ ನೋಡ್ಬೇಕ್ ರೀ ನೀವು ಅಡ್ಕೆ ಭಾರಿ ಚೆನ್ನಾಗಿದೆ ಬಾರಿ ಚೆನ್ನಾಗಿದೆ ಅದನ್ನ ಅಡಿಕೆ ನೋಡಿದ್ರ ನೀವೇ ಖುಷಿ ಪಡ್ತೀರಿ ಹೊಸ ಆರನೇ ವರ್ಷದ ಗಿಡ ಆರನೇ ವರ್ಷದ ಗಿಡ ಅದು ಹೆಂಗೆ ಅಡಿಕೆ ಹಿಡಿದೈತಿ ಅಂದ್ರಿ ಅದು ಭಾರಿ ಚೆನ್ನಾಗಿರಿ ಅದು ಎಷ್ಟ ಇದಕ್ಕಾಗಿದೆ ನಿಮಗೆ ಅದ್ನ ಕೊಟ್ಟಿಲ್ಲ ಕ್ವಿಂಟಲ್ ಎಟ್ಲೆ ಕೊಟ್ಟಿಂತಲ್ಲ ನಾಲ್ಕು ಸಾವಿರದ ಎನ್ನೂರಂಗ ಸರಾಸರಿ ಕೊಟ್ಟ್ರಿ ನಾಲ್ಕು ಸಾವಿರದ ಒಂದುನೂರ ಹಂಗೆ ಸರಾಸರಿ ಕೊಟ್ಟರಿ ಇದಕ್ಕಿಂತನೂ ಹೆಚ್ಚಿದೆ ಅಡಿಕೆ ಅನ್ಸತ್ತೆ ನೀವು ಮನೆ ಎಷ್ಟೆಷ್ಟು ಅದಾವ ಕೊನಿ ನಾಲ್ಕ್ ನಾಲ್ಕು ಬನಿ ಅದಾವು ನಾಲ್ಕ್ ನಾಲ್ಕು ಅದು ಒಂದ ಎಕರೆ ಅದು ಅದು ಒಂದ ಎಕರೆ ನಂದು ನಂದು ಒಂದು ಮುನ್ನೂರು ಗಿಡ ಇದೆ ಅವ್ರದೊಂದು ನಾನ್ನೂರು ಗಿಡ ಇದೆ ಅದು ಅದರಲ್ಲಿ ಅವ್ರದ್ದು ಬಾರಿ ಚೆನ್ನಾಗಿದೆ ನನ್ಗೆ ನಾನು ಯೂಸ್ ಮಾಡ್ಲಿಲ್ಲ ಅದನ್ನ ಅಲ್ಲಿ ಯೂಸ್ ಮಾಡಿಲ್ಲ ನೀವು ಅಲ್ಲಿ ಯೂಸ್ ಮಾಡಿಲ್ಲ ಮಾಡಿದ್ ಭಾರಿ ಚೆನ್ನಾಗಿ ಅಲ್ಲಿ ವ್ಯತ್ಯಾಸ ನೀವು ವ್ಯತ್ಯಾಸ ನೋಡಿದೆ ಅವ್ರ ಎರಡ್ ಸಲ ಯೂಸ್ ಮಾಡಿ ಎರಡ್ ಸಲ ಯೂಸ್ ಮಾಡಾರ ಅಲ್ಲೂ ಹಂಗಾರೆ ಇನ್ನೂ ಎರಡ್ ಸಲ ಯೂಸ್ ಮಾಡಿದ್ರೆ ಇನ್ನು ಹೆಂಗ್ ಆಗ್ಬೋದು ಅಂತ ಆಯ್ತು ತುಂಬಾ ಒಳ್ಳೆ ಮಾಹಿತಿ ಕೊಟ್ರಿ ಧನ್ಯವಾದ